ಅಲ್ಲ, ಜಗತ್ತಲ್ಲಿ ದರ್ಶನ್ ಒಂದು ಸುದ್ದಿ ಬಿಟ್ರೆ ಬೇರೆ ಪ್ರಪಂಚದಲ್ಲಿ ಬೇರೆ ಯಾವ್ದು ಇಲ್ವಾ? ನಿಜವಾಗ್ಲೂ ಟಿವಿ ಹಾಕ್ಲಿ, ರೇಡಿಯೋ ಹಾಕ್ಲಿ, ಎಲ್ಲೋದ್ರು ದರ್ಶನ್ ದರ್ಶನ್ ದರ್ಶನ್. ಸಮಾಜದಲ್ಲಿ ಎಂತೆಂಥ ವಿಚಾರಗಳಿದೆ, ಎಂತೆಂಥ ಸಮಸ್ಯೆಗಳಾಗ್ತದೆ, ಅದನ್ನೆಲ್ಲವನ್ನು ಬಿಟ್ಟು ಬರೀ ಇದನ್ನೇ ತೋರಿಸೋದು, ಇದನ್ನೇ ಮಾತಾಡೋದಾದ್ರೆ ಸಮಾಜ ಯಾವ ತರ ದಿಕ್ಕಿಗೆ ನಡೀತಾ ಇದೆ, ಯುವ ಜನತೆ ಏನ್ ತಗೋಬೇಕು? ಬರೀ ಅಲ್ಲಿ ಕೊಲೆ ಆದದ್ದು, ಇಲ್ಲಿ ಕೊಲೆ ಆದದ್ದು, ಅತ್ಯಾಚಾರ ಆದದ್ದು, ಬರೀ ಇದ್ದಿದ್ದನ್ನೇ ತೋರಿಸ್ತಾ ತೋರಿಸ್ತಾ ಹೋದ್ರೆ ಏನಾಗಬೇಕು? ಸರಿಯಪ್ಪ, ಆಯ್ತು. ಈಗ ದರ್ಶನ್ ಮಾಡಿರೋ ತಪ್ಪು ಅಂದ್ರೆ ದರ್ಶನ್ಗಿಂತ 100 ಪಟ್ಟು ತೊಂದರೆ ಮಾಡಿರುವಂಥವ್ರು, ಅನ್ಯಾಯ, ಕೊಲೆ, ಅತ್ಯಾಚಾರ, ಅನಾಹುತಗಳು ಮಾಡಿ ಜೈಲ್ಗೆ ಹೋಗಿ ಬಂದಿರುವಂಥವ್ರು, ದೊಡ್ಡ ದೊಡ್ಡ ರೌಡಿಗಳವ್ರೆ, ರಾಜಕಾರಣಿಗಳೇ ಇದ್ದಾರೆ. ಅಂಥವ್ರದ್ದೆಲ್ಲ ಪ್ರೂವ್ ಮಾಡಿದ್ರೆ ಅವ್ರು ಜೀವನ ಪರ್ಯಂತ ಬರುವಾಗೇ ಇಲ್ಲ. ಹಂಗಿರುವಾಗ ಈ ದರ್ಶನ್ ದರ್ಶನ್ ಅನ್ನೋದನ್ನ ಯಾಕೆ ಇಲ್ಲಿವರೆಗೂ ತೋರಿಸ್ತಾ ಇದಾರೆ ಅಂತ ನಮಗಂತೂ ಗೊತ್ತಿಲ್ಲ. ನೀವು ಇದು ಕೇಳ್ತಾ ಇದ್ದೀರಾ.
ಈಗ ದರ್ಶನ್ ಅವರು ನಿಮ್ ಪ್ರಕಾರ ತಪ್ಪು ಮಾಡಿದ್ದಾರೆ ಅಂತ ಅನ್ಸ್ತಾ ಇದೆಯಾ, ಇಲ್ಲ ಅನ್ಸ್ತಾ ಇದೆಯಾ?
ಈಗ ಅವ್ರು ತಪ್ಪು ಮಾಡಿದ್ರೆ ಖಂಡಿತವಾಗೂ ಬ್ರದರ್ ನಾನು ಹೇಳ್ತೀನಿ, ಕಾನೂನು ಅನ್ನೋದು ನಿಮಗೆ ನಮಗೆ ಎಲ್ರಿಗೂ ಒಂದೇ. ಹಂಗಾಗಿ ತಪ್ಪು ಮಾಡ್ರೆ ಅವ್ರು ಶಿಕ್ಷೆ ಅನುಭವಿಸ್ಲಿ, ತಪ್ಪು ಮಾಡಿಲ್ಲ ಅಂತಂದ್ರೆ ಹೊರಗಡೆ ಬರ್ಲಿ. ಯಾಕೆ ಅಂತಂದ್ರೆ ಈಗ ಅವರು ಕೂಡ ಒಂದ್ ರೀತಿ ಆ ಮನುಷ್ಯ ನೋಡ್ತಾ ಇದ್ರೆ ಕೋಪಿಷ್ಟ, ಆದ್ರೆ ಕೋಪ ಇರೋರೆಲ್ಲರೂ ಕೂಡ ಕೆಟ್ಟವ್ರಲ್ಲ, ಪ್ರತಿಯೊಬ್ಬರಿಗೂ ಕೋಪ ಬರುತ್ತೆ. ಹಂಗಾಗಿ ಅವರು ಪ್ರಾಣಿ ಪ್ರಿಯರು ಅಂತಂದ್ರೆ, ಪ್ರಾಣಿ ಪ್ರಿಯ ಅಂತಂದ್ರೆ ಸುಮ್ಮನೆ ಎಂತೆಂಥವನ್ಗೋ ಬಂದ್ಬಿಡುದಿಲ್ಲ. ಒಳ್ಳೆ ಮನ್ಸು ಇರೋನ್ಗೆ ಪ್ರಾಣಿಗಳನ್ನ ಪ್ರೀತಿಸುವಂತ ಗುಣ ಬರೋದು. ಹಣ ಇರೋನ್ಗೂ ಬಂದ್ಬಿಡುದಿಲ್ಲ. ಅವ್ನಿಗೇನೋ ಹೀರೋ ಇದ್ದಾನೆ, ಹಣ ಇದೆ, ಬೇಜಾನ್ ಮಾಡ್ತಾನೆ ಅಂತ ಹೇಳ್ಬೋದು. ಖಂಡಿತ ಅದು ಆಗಕ್ ಸಾಧ್ಯ ಇಲ್ಲ. ಪ್ರಾಣಿ ಪ್ರಿಯ ಆಗಿರ್ಬೋದು. ತುಂಬಾ ಜನ ನಿನ್ನೆ ಒಂದು ಹುಡುಗ ಒಂದು ಏನು ದೇವ್ರನ್ನ ಹೊತ್ಕೊಂಡು ಬೀದಿ ಬೀದಿಲಿ ಮೆರೆಸುವಂತ ಹುಡುಗ ಹೇಳ್ತಿದ್ದ, ನಮ್ಮ ಜನಾಂಗದವ್ರಿಗೆ ದರ್ಶನ್ ಅವ್ರು ಬಂದು ಊಟ, ಬಟ್ಟೆ, ಮನೆಗಳೆಲ್ಲ ಕೊಡ್ಸಿರೋ ಕರೋನಾ ಟೈಮಲ್ಲಿ ಅಂತ ಹೇಳಿದ್ರು. ತುಂಬಾ ಜನ ಆರ್ಟಿಸ್ಟ್ಗಳು ಕೊಡೋ ರೀತಿ, ಆಮೇಲೆ ಎಷ್ಟೋ ಜನ ಅವರು ಬಂದು ಒಂದು ಹಲವಾರು ಬದಲಾವಣೆಗಳು ಕೂಡ ಮಾಡಿದ್ದಾರೆ. ಏನಂತಂದ್ರೆ ಸೆಲೆಬ್ರಿಟಿಗಳು ಬರ್ತಡೆ ಅಂತಂದಾಗ ನೂರಾರು ಜನ, ಅದು ರಾಜ್ಕುಮಾರ್ ಅವ್ರ ಕಾಲದಿಂದನೂ ಕೂಡ, ಅವ್ರ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ, ನೋಡುವಂಥವ್ರು ಬೇಕಾದ್ರೆ ತಪ್ಪಾಗಿ ಅಂತಿದ್ದಾರೆ ಅಂತ ಅನ್ಕೋಬಹುದು. ಆದ್ರೆ ದರ್ಶನ್ ಅವ್ರ ಬರ್ತಡೇ ಟೈಮಲ್ಲಿ ಎಣ್ಣೆ ತಗೊಬನ್ನಿ, ಅಕ್ಕಿ ತಗೊಬನ್ನಿ, ನೀವೇನ್ ಕೊಡ್ತೀರಾ, ನಿಮ್ ಪ್ರೀತಿ ನಾನು ಬೇಡ ಅನ್ನೋದಿಲ್ಲ, ಅದನ್ನ ನೀವು ಒಂದು ವಸ್ತುಗಳ ರೂಪದಲ್ಲಿ ತಗೊಬನ್ನಿ ಅಂತ ಹೇಳಿ ಅದನ್ನ ತಗೊಂಡೋಗಿ ಎಲ್ಲ ಒಂದು ಬಡ ಜನಗಳಿಗೆ, ಕಷ್ಟದಲ್ಲಿರುವಂಥವ್ರು ಕೊಡ್ತಿದ್ರು. ಇದೆಲ್ಲ ಒಳ್ಳೆ ತರನೇ. ಅಲ್ಲಿ ಏನಾದ್ರು ಆಕಸ್ಮಿಕವಾಗಿ ಈಗ ಬಂದಿರುವಂಥ ದೂರುಗಳು, ಆರೋಪಗಳು ಬರೀ ಟಿವಿಲಿ ತೋರಿಸ್ತಾ ಇದ್ದಾರೆ ಅಷ್ಟೇ. ಸರ್ಕಾರದಲ್ಲಿ, ನ್ಯಾಯಾಲಯದಲ್ಲಿ, ಕೋರ್ಟಲ್ಲಿ ಅಥವಾ ಯಾರು ಇನ್ವೆಸ್ಟಿಗೇಷನ್ ಮಾಡ್ತಿರೋ ಪೊಲೀಸ್ನವರು ಮಾಡುವಂಥ ರಿಪೋರ್ಟ್ಗಳು ಟಿವಿ ಅವ್ರಿಗೂ ಅಥವಾ ಯಾರೋ ಒಬ್ರಿಗೆ ಬೇಗ ಸಿಕ್ಬಿಡೋಕೆ ಸಾಧ್ಯ ಇಲ್ಲ. ಸರ್ಕಾರದ ಕೆಲಸಗಳು ಗೌಪ್ಯವಾಗಿ ನಡೀತವೆ. ಹಂಗಾಗಿ ದರ್ಶನ್ ಆರೋಪಿನೋ ನಿರಪರಾಧಿನೋ ಇನ್ನೂ ಪ್ರೂವ್ ಆಗಿಲ್ಲ. ಅವ್ರು ಕೊಲೆ ಮಾಡಿದಾರೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಹಂಗಾಗಿ ಅದನ್ನ ನಾವು ಸಾರಾಸಟ್ಟಾಗಿ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ನಾವು ಕಾನೂನು ಬಲ್ಲವರೆಲ್ಲ, ಕಾನೂನನ್ನ ನಾವು ಪಾಲಿಸೋರಷ್ಟೇ, ಕಾನೂನು ಮಾಡೋರಲ್ಲ ನಾವು. ಹಂಗಾಗಿ ಕಾನೂನು ಅವ್ರಿಗೆ ಏನಾದ್ರು ತೊಂದರೆ ಇತ್ತು ಅಂದ್ರೆ ಶಿಕ್ಷೆ ಅನುಭವಿಸ್ತಿಲ್ಲ ಅಂದ್ರೆ ಅವರು ನಿರಪರಾಧಿಯಾಗಿ ಬರಲಿ. ಆದ್ರೆ ಆ ಮನುಷ್ಯ ಮಾಡಿರುವಂತ ಹಲವಾರು ಚಟುವಟಿಕೆಗಳು ನೋಡಿದ್ರೆ ನಿಜವಾಗ್ಲೂ ಸಮಾಜಕ್ಕೆ ಒಳ್ಳೇದಾಗುವಂತ ಹಲವಾರು ಚಟುವಟಿಕೆಗಳು ಮಾಡಿದರೆ, ಆದ್ರೆ ಈ ತರ ಅಪವಾದ ಬಂದಿರೋದನ್ನ ನಾವು ಕೂಡ ಅಲ್ಲಗಳೆಯುವಂಗಿಲ್ಲ, ಕಾನೂನಿನ ಒಂದು ಸರದಿಲ್ಲಿರೋದ್ರಿಂದ. ಹೇಳಿ.
ರೇಣುಕಸ್ವಾಮಿ ಅಂದ್ಬಿಟ್ಟು ಅವನಿಂದ ಇದೆಲ್ಲ ಬಂದಿತ್ತು. ರೇಣುಕಸ್ವಾಮಿ ಆ ರೀತಿ ಮೆಸೇಜ್ ಮಾಡಿಲ್ಲ ಅಶ್ಲೀಲವಾಗಿ ಅಂದಿದ್ರೆ ಇದೆಲ್ಲವೂ ನಡೀತಿರ್ಲಿಲ್ಲ. ಅಶ್ಲೀಲವಾಗಿ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋರ್ಗೆ ಏನ್ ಹೇಳ್ತೀರಿ ನೀವು?
ಸರ್, ಇದು ಬರೀ ರೇಣುಕಾ ಸ್ವಾಮಿಗೆ ದರ್ಶನ್ಗೆ ಒಬ್ಬರಿಗೆ ಅಲ್ಲ, ಈ ತರ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಹೆಣ್ಮಕ್ಳು ಗಂಡ್ಮಕ್ಳಿಗೂ ಮಾಡ್ತಾರೆ, ಗಂಡ್ಮಕ್ಳು ಹೆಣ್ಮಕ್ಳಿಗೂ ಮಾಡ್ತಾರೆ. ಆದ್ರೆ ಈ ತರ ಮಾಡೋದ್ರಿಂದ ತುಂಬಾ ಸಭ್ಯಸ್ಥ, ತುಂಬಾ ಒಂದು ಸೆನ್ಸಿಟಿವ್ ಇರುವಂತ, ತುಂಬಾ ಒಳ್ಳೆ ಮನೆತನ, ತುಂಬಾ ಒಂದ್ ರೀತಿ ಒಂದ್ ರೀತಿ ಸುಪ್ತ ಮನಸ್ಸಿರುವಂತ ಹೆಣ್ಮಕ್ಳಿಗೆ ಇದು ತುಂಬಾ ಗಂಭೀರವಾಗಿ ಪರಿಣಾಮ ಬೀರ್ತಾ ಇದೆ, ಬೀರ್ತಾನೂ ಇದೆ. ಇವರು ಇದು ಹೊರಗಡೆ ಬಂತು, ಹಂಗಾಗಿ ಇವನು ಶಿಕ್ಷೆ ಅನುಭವಿಸ್ತಾ, ದೇವರು ಅವ್ನು ಕೊಟ್ಟಿರೋ ಮಾಡಿರೋ ತಪ್ಪಿಗೆ ದೇವರೇ ಶಿಕ್ಷೆ ಕೊಟ್ಬಿಟ್ಟಿದ್ದಾನೆ. ದರ್ಶನ್ ಕೊಟ್ಟಿರೋ ಶಿಕ್ಷೆ ಅಲ್ಲ, ದರ್ಶನ್ ಗ್ಯಾಂಗ್ ಕೊಟ್ಟಿರೋ ಶಿಕ್ಷೆ ಅಲ್ಲ. ಅಂದ್ರೆ ನಾವು ತಪ್ಪು ಮಾಡಿದ್ರೆ ಶಿಕ್ಷೆ ಇದೆ ಅನ್ನೋದಕ್ಕೆ ಅನಾದಿ ಕಾಲದಿಂದನೂ ಕೂಡ ನಮ್ಮ ಪೂರ್ವಜರು ಹೇಳ್ಕೊಂಡು ಬಂದಿದ್ದಾರೆ. ಹಿರಿಕರ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ. ಹಂಗಾಗಿ ಅವ್ನ ಶಿಕ್ಷೆ, ಅವ್ನು ತಪ್ಪು ಮಾಡಿರೋದಕ್ಕೆ ಮೆಸೇಜ್ ಮಾಡಿದ್ದಾನೆ ಅನ್ನೋದು ಆಲ್ರೆಡಿ ರಿಟ್ರೀವ್ ಆಗಿ ಬಂದಿದೆ ಅಂತ ಹೇಳಿ ಆಗಿದೆ. ಹಂಗಾಗಿ ಶಿಕ್ಷೆ ಅನುಭವಿಸಿದ್ದಾನೆ. ಆದ್ರೆ ದಯವಿಟ್ಟು ಯಾರು ಕೂಡ ಯಾರಿಗೂ ಕೂಡ ಅಸಹ್ಯವಾಗಿ ಅನಾಚಾರವಾಗಿ ಹಿಂಗ್ ಕಳಿಸ್ಬಾರ್ದು. ಇವತ್ತು ಮೊಬೈಲ್ ಬಂದಿದೆ ಅಂದ್ಬಿಟ್ಟು ಏನ್ ಬೇಕಾದ್ರೆ ಅದ್ ಮಾಡ್ಬಿಡೋದಲ್ಲ. ಉಪೇಂದ್ರ ಅವ್ರು ಹೇಳ್ತಿರು ಮೊಬೈಲ್ ಇರೋರೆಲ್ಲರೂ ಕೂಡ ಪತ್ರಕರ್ತರಾಗ್ಬಿಟ್ಟಾರಂತೆ, ಯಾವ್ದೋ ಒಂದು ಮೀಡಿಯಾ ಇಂಟರ್ವ್ಯೂ ಹೇಳ್ತಿರು ಅಂತ ಹೇಳ್ತಿರು. ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಅವ್ರವ್ರ ಕೆಲಸ ಅವರು ನೀಟಾಗಿ ಮಾಡ್ಬೇಕು. ಜೊತೆಗೆ ಅವ್ರು ಮಾಡಿರೋದು ತಪ್ಪು. ಅಕಸ್ಮಾತು ಅವ್ನ್ ಕರ್ಕೊಬಂದು ಬೆದರ್ಸಿ ಗಿದಿರ್ಸಿ ಕಳಿಸಿದ್ದಿದ್ರೆ ಆಯ್ತಿತ್ತು, ಅಥವಾ ನಾಲ್ಕು ಹೊಡೆದೋ ಬೇಕಾದ್ರೆ ಒಂದ್ ಕೈಯ ಕಾಲು ತೊಂದರೆ ಕೊಟ್ಟು ಬೇಕಾದ್ರೆ ಇದ್ದಿರ್ಸರ ಆಯ್ತು. ಪ್ರಾಣ ತೆಗೆಯುವಂತ ಹಕ್ಕು ಯಾರಿಗೂ ಇಲ್ಲ. ಆದ್ರೆ ದರ್ಶನ್ ತೆಗೆದಿದಾರೋ ಇಲ್ವೋ ಅನ್ನೋದು ಕೋರ್ಟಲ್ಲಿ ಇದೆ, ಅದನ್ನ ಕಾದ್ ನೋಡ್ಬೇಕು ಸರ್.
ದರ್ಶನ್ ಅವರು ಅವರ ಜೀವನ, ಮುಂದಿನ ಜೀವನ ಹೆಂಗಿರುತ್ತೆ ಅಂತ ನಿಮ್ಗೆ ಒಂದು ಸೆನ್ಸ್ ಹೇಳ್ತಾ ಇದೆ ಸರ್?
ಸರ್, ಅದು ಜೀವನ ಅಂತಂದ್ರೆ ನೋಡಿ ಸರ್, ಇವತ್ತಿದ್ದವನು ನಾಳೆ ಹೆಂಗೆ ಇರ್ತಾನೆ ಹಂಗೆ ಇರ್ತಾನೆ ಅಂತ ಹೇಳಕ್ಕಾಗಲ್ಲ ಸರ್. ಇದೇ ದರ್ಶನ್ ಒಬ್ಬ ಲೈಟ್ ಬಾಯ್ ಆಗಿ ಬಂದಂತವ್ರು, ಅವರೇ ಒಂದು ಇಂಟರ್ವ್ಯೂ ಹೇಳಿದಾಗ ನೀನಾಸಮ್ಮಿಂದ ಅವ್ರ ಅಪ್ಪ ಸತ್ತೋಗಿದಂತ ಸಂದರ್ಭದಲ್ಲಿ ಬಸ್ಗಳಿಲ್ದೇನೆ ಯಾರೋ ಒಬ್ಬ ಆಟೋ ಚಾಲಕ ಕರ್ಕೊಬಂದು ಬಿಟ್ಟ ದರ್ಶನ್ ಅವ್ರು, ನೀವು ತೂಗುದೀಪ್ ದರ್ಶನ್ ಅವ್ರ ಮಗ ಅಂತ ಹೇಳಿ. ಹಂಗಿದ್ದವ್ರು ಇವತ್ತು ದೊಡ್ಡ ಕನ್ನಡ ಇಂಡಸ್ಟ್ರಿಲಿ ಒಂದು ಇಂಡಸ್ಟ್ರಿಯನ್ನೇ ಆಳುವ ಲೆವೆಲ್ಗೆ, ಅಂದ್ರೆ ಆಳುವ ಅಂದ್ರೆ ಕಂಟ್ರೋಲ್ ಮಾಡೋದು ಅಂತಲ್ಲ, ಎಲ್ಲಾ ಸಿನಿಮಾದವರು ಕೂಡ ಪ್ರೀತಿವಂತ ವ್ಯಕ್ತಿತ್ವ ಬಂತು. ಅದೇ ದರ್ಶನ್ ಇವತ್ತು ಇದೇ ಪರಿಸ್ಥಿತಿ ಬಂದು ಇವತ್ತು ಒಂದು ಮುದ್ದೆ ತಿನ್ನೋಕ್ಕೋ ಅಥವಾ ಒಂದು ಬೆಡ್ಶೀಟ್, ಒಂದು ಪ್ರೈವೇಟ್ ವಸ್ತುಗಳನ್ನ ಬಳಸಕ್ಕಾಗ್ದಂತ ಪರಿಸ್ಥಿತಿ ಬಂತು ಅಂದ್ರೆ ಪರಿಸ್ಥಿತಿ ಹಿಂಗೆ ಇರುತ್ತೆ ಹಂಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ದರ್ಶನ್ ಸ್ಥಿತಿ ಮುಂದೆ ಹೇಗಿರುತ್ತೆ ಹಂಗಿರುತ್ತೆ ಅಂತ ಅವರು ಮಾಡಿರೋ ತಪ್ಪು ಆ ಅಪರಾಧಗಳ ಮೇಲೆ ಏನು ತೀರ್ಮಾನ ಬರುತ್ತೆ ಅದ್ರ ಮೇಲೆ ಅವ್ರ ಜೀವನ ನಿರ್ಧಾರ ಆಗುತ್ತೆ. ಅಕಸ್ಮಾತ್ ನಾನು ಹೇಳೋದೇನು ಅಂತಂದ್ರೆ, ನಾವು ಕೂಡ ಮೈಸೂರವರೇ, ಹಂಗಾಗಿ ನಾನು ಹೇಳೋದೇನಂತಂದ್ರೆ ತಪ್ಪು ಮಾಡಿದ್ರೆ ದರ್ಶನ್ ಶಿಕ್ಷೆ ಆಗ್ಲಿ, ಅವ್ರಿಗೆ ಶಿಕ್ಷೆ ಅನುಭವಿಸ್ಲಿ, ಹೊಸ ಮನಸ್ಸಿನಾಗಿ ಸಮಾಜಕ್ಕೆ ನಿಜವಾಗ್ಲೂ ಹೊರಗಡೆ ಬರ್ಲಿ. ತಪ್ಪು ಮಾಡಿಲ್ಲ ಅಂತಂದ್ರೆ ಹೊರಗಡೆ ಬರ್ಲಿ. ಹೊರಗಡೆ ಬಂದು ಇದುವರೆಗೂ ಎಷ್ಟೋ ಜನ ಅವರಿಂದ ಉಂಡು ತಿಂದು ಅವ್ರ ಸಹಾಯವನ್ನ ಪಡ್ಕೊಂಡಿದ್ದಾರೆ. ಆ ಮನುಷ್ಯ ನೋಡಕ್ ಕೋಪಿಷನ್ ತರ ಕಾಣ್ಬೋದು, ಆದ್ರೆ ಆ ಮನುಷ್ಯ ತುಂಬಾ ಜನ ಎಷ್ಟೋ ಸಿನಿಮಾಗಳಿಗೆ, ಎಷ್ಟೋ ಜನ ಆರ್ಟಿಸ್ಟ್ಗಳಿಗೆಲ್ಲ ಹೆಲ್ಪ್ ಮಾಡಿರೋದ್ನ ನಿಮ್ಮಂತ ಮೀಡಿಯಾಗಳೆಲ್ಲ ನಾವು ನೋಡಿದ್ವಿ. ಅಂಥವ್ರಿಗೆ ಸಹಾಯ ಮಾಡೋದನ್ನ, ಅಂಥವ್ರಿಂದ ದೂರ ಇರೋದನ್ನ ಕಲ್ತು ಅವ್ರ ಮನೆಗೆ ಫಸ್ಟು ಶಿವರಾಜ್ ಕುಮಾರ್ ಅವ್ರು ಹೇಳ್ತಾರೆ, ನಾನು ಬೆಂಗಳೂರಲ್ಲೆಲ್ಲೇ ಸುತ್ತಮುತ್ತ ಶೂಟಿಂಗ್ ಮಾಡಿದ್ರು ಕೂಡ ನಾನು ಫಸ್ಟು ಮನೆಗೆ ಆದ್ಯತೆ ಕೊಡ್ತೀನಿ, ಮನೆಗೆ ಹೋಗ್ತೀನಿ ಅಂತಾರೆ. ಹಂಗೆ ಅವ್ರು ಬಂದಾಗ ಫಸ್ಟು ನಮಗೆ ಫ್ಯಾಮಿಲಿ ಸರ್, ಫ್ಯಾಮಿಲಿ ನೆಕ್ಸ್ಟು ಬೇರೆ ಪ್ರಪಂಚ, ಫ್ಯಾಮಿಲಿಗೆ ಆದ್ಯತೆ ಕೊಡಿ. ನೋಡಿ ಅವ್ರ ಹೆಂಡತಿ ಎಷ್ಟು ನಿಜವಾಗ್ಲೂ ಕೂಡ ಒಂದು ಮಾದರಿ ಹೆಣ್ಮಗಳು ಅಂತ ಅನ್ಬೋದು. ಯಾಕಂದ್ರೆ ಅವ್ರಿಗೆ ಅನ್ಯಾಯ ಆಗಿ ಅವರಿಂದನೇ ಒಂದ್ಸರಿ ಜೈಲ್ಗೆ ಹೋಗಿದ್ರು. ಜೈಲ್ಗೆ ಹೋಗಿದ್ರು ಕೂಡ ಈಗ ಎರಡನೇ ಬಾರಿಗೆ ಯಾರು ಕೂಡ ಅವ್ರ ಜೊತೆಲಿ ನೂರಾರು ಜನ ಸಿನಿಮಾ ಸೆಲೆಬ್ರಿಟಿಗಳಿದ್ರು, ಅವ್ರು ಯಾರು ಕೂಡ ಅವ್ರ ಜೊತೆಗೆ ಹೋಗಿ ಮಾತಾಡೋಕ್ಕಾಗ್ಲಿ ಸಪೋರ್ಟ್ ಆಗ್ಲಿ ಯಾರು ಹೋಗ್ಲಿಲ್ಲ.
ಕಾನೂನು ಆ ಥರ ಇತ್ತು, ಭಯ ಪಡಬೇಕು, ಹೋಗದೇರು ಸರಿ. ಆದ್ರೆ ಒಂದು ಇಂಡೈರೆಕ್ಟ್ ಆಗಿ ಮಾಡ್ತಾ ಇದಾರೆ ಎಲ್ಲೋ ಗೊತ್ತಿಲ್ಲ, ಯಾರು ಸಪೋರ್ಟ್ ಮಾಡಲಿಲ್ಲ. ಆದ್ರೆ ಹೆಂಡ್ತಿ ತಾಳಿ ಕಟ್ಸ್ಕೊಂಡು ಹೆಂಡ್ತಿ, ಅದಕ್ಕೆ ನಮ್ಮ ಈ ಸಂಪ್ರದಾಯದಲ್ಲಿ ನಮ್ಮ ಒಂದು ಏನು ಈ ದೇಶದ ಒಂದು ಸಂಸ್ಕೃತಿ ಎಷ್ಟು ಬಿಂಬಿಸುತ್ತೆ ಅಂದ್ರೆ, ಆ ಹೆಣ್ಮಗಳು ಎಲ್ಲವನ್ನು ಮರೆತು ಕೊನೆಗೆ ಹೋಗಿ ದೇವ್ರು ದಿಂಡ್ರು, ಹಲವಾರು ಮಠಗಳು, ದೇವಸ್ಥಾನಗಳು, ಲಾಯರು, ಜಡ್ಜ್ ಎಲ್ಲರನ್ನೂ ಹೋಗಿ ಭೇಟಿ ಮಾಡಿ ತನ್ನ ಗಂಡನ ಉಳಿಸ್ಕೋಬೇಕು ಅಂತ ಮಾಡ್ತದೆ. ಅದೇ ಈ ನೆಲದ ಹೆಣ್ಣಿನ ಒಂದು ಶಕ್ತಿ ಅಂತ ಅನ್ಬೋದು. ಹಂಗಾಗಿ ಆ ಹೆಣ್ಮಗಳ ಒಂದು ಶ್ರಮಕ್ಕೆ ಬೆಲೆಗೆ ಆ ಹುಡುಗ ಮಗು ಒಂದೇ ಒಂದು ಒಬ್ಬನೇ ಮಗ ಇರೋದು, ಆ ಹುಡುಗ ನೋಡ್ರಿ ಎಲ್ಲರೂ ಕೂಡ ಹೊಟ್ಟೆ ಉರಿಯುತ್ತೆ. ಯಾಕಂದ್ರೆ ಸಾವಿರಾರು ಕೋಟಿ ಇರ್ಬೋದು ದರ್ಶನ್ ಹತ್ರ, ಆದ್ರೆ ಏನ್ ಪ್ರಯೋಜನ ಇಲ್ಲ, ನೆಮ್ಮದಿ ಇಲ್ಲ ಅಂತಂದ್ರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಬಂದ ಮೇಲೆ ದರ್ಶನ್ ಫಸ್ಟ್ ಫ್ಯಾಮಿಲಿಗೆ ಒಂದು ಟೈಮ್ನ ಕೊಡ್ಲಿ ಅನ್ನೋದನ್ನ ನಾನು ಕೇಳ್ಕೊತೀನಿ ಸರ್.
ಅಂದ್ರೆ ಇವಾಗ ನೆಕ್ಸ್ಟ್ ಅವರ ಮುಂದಿನ ಚಿತ್ರಗಳು ಹೆಂಗೆ ಅಭಿಮಾನಿಗಳು ಬಂದು ನೋಡ್ತಾರೆ ಅದೇ ರೀತಿ?
ಇಲ್ಲ ಇಲ್ಲ ಸರ್, ಅದು ಸಾಧ್ಯನೇ ಇಲ್ಲ, ಅದು ಚೇಂಜ್ ಆಗುತ್ತೆ ಅನ್ನೋದು ಸಾಧ್ಯ ಇಲ್ಲ. ಅಭಿಮಾನಿಗಳು ಖಂಡಿತವಾಗಿಯೂ ಹೊಸ ಅಭಿಮಾನಿಗಳು ಬರ್ತಾರೆ, ಹಳ ಅಭಿಮಾನಿಗಳು ಏನು ಖಾಲಿ ಆಗ್ತಾ ಇರ್ತಾರೆ. ಅದು ಮಾಡೋ ಸಿನಿಮಾಗಳ ಮೇಲೆ, ಆ ವ್ಯಕ್ತಿತ್ವದ ಮೇಲೆ. ಅವರು ನಿರಪರಾಧಿ ಅಂತ ಬಂದ್ರೆ ಇನ್ನೂ ಅಭಿಮಾನಿಗಳು ಜಾಸ್ತಿ ಆಗೇ ಆಗ್ತಾರೆ. ಈಗೆಲ್ಲ ನಾವೆಲ್ಲ ಪೇಪರ್ ಎಲ್ಲೋ ಟಿವಿಲೆಲ್ಲೋ ಕೇಳಿದ್ವಿ, ದರ್ಶನ್ ಅವ್ರು ಕರ್ಕೊಬರೋದಕ್ಕೆ ಹೆಲಿಕಾಪ್ಟರ್ ರೆಡಿ ಆಗ್ತಾ ಇದೆ, ಮತ್ತೆ ಏನೋ ಒಂದ್ ದಿನ ಒಬ್ರು ಯಾರೋ ಡೈರೆಕ್ಟರ್ ಹೇಳ್ತಾ ಇದ್ರು, ಒಂದ್ ದಿನ ಆಗುತ್ತೆ ಮನೆಗೆ ಬರಕ್ಕೆ ಅಂತ. ನಿರಪರಾಧಿ ಅಂತ ಆದಾಗ ಜನಗಳಿಗೆ ಇನ್ನೂ ಗೊತ್ತಿಲ್ಲ ಮಾಹಿತಿ. ಯಾಕೆಂದ್ರೆ ಕಾನೂನು ಏನ್ ನಡೆಸ್ತಾ ಇರುತ್ತೆ ಅದು ಎಲ್ಲ ಬಹಿರಂಗವಾಗಿ ಮಾಡೋಕ್ಕಾಗಲ್ಲ ನಾವ್ ಹೇಳ್ದಂಗೆ. ಹಂಗಾಗಿ ಹೊರಗಡೆ ಬಂದಾಗ ಇನ್ನೂ ಅಭಿಮಾನಿಗಳು ಜಾಸ್ತಿ ಆಗ್ತಾರೆ, ಅಭಿಮಾನ ಜಾಸ್ತಿ ಆಗ್ಬೋದು. ತೊಂದರೆ ಆಗಿತ್ತು ಅಂದ್ರೂ ಕೂಡ ಸಿನಿಮಾ ಏನೋ ಇಂಡಸ್ಟ್ರಿಯಿಂದ ಏನೋ ಹೊರಗಡೆ ಹೋಗ್ಬಿಡಕ್ಕಾಗಲ್ಲ. ಈಗ ಎಷ್ಟೋ ಜನ ಸಿನಿಮಾದವರೇ ದೊಡ್ಡ ದೊಡ್ಡ ಮುಖ್ಯಸ್ಥರುಗಳು ಅವ್ರ ಬಗ್ಗೆ ಯಾವುದೇ ಕಠಿಣವಾದ ನಿರ್ಧಾರಗಳನ್ನ ತಗೊಂಡಿಲ್ಲ. ಹಂಗಾಗಿ ಬಂದ ಮೇಲೆ ಅವ್ರದ್ದು ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಅವ್ರು ನಡ್ಕೊಳ್ಳೋ ರೀತಿ ಮೇಲೆ ಮುಂದಿನ ದಿನಗಳ ಅವ್ರದ್ದು ಫ್ಯೂಚರ್ ಆಗುತ್ತೆ ಅಂತ ನಾನು ಅಂತೀನಿ sir. Thank you sir, ಒಳ್ಳೇದಾಗಲಿ.